ಪಾಂಡವಪುರ ರೈಲ್ವೆ ನಿಲ್ದಾಣದ ಬಳಿ ಹೊಸದಾಗಿ ನಿರ್ಮಿಸುತ್ತಿರುವ ವೃತ್ತಕ್ಕೆ ಹೆಸರಿಡುವ ಕುರಿತ ವಿಷಯ ಇದೀಗ ತಾಲೂಕಿನಲ್ಲಿ ಬಹು ಚರ್ಚಿತ ವಿಷಯವಾಗಿ ಪರಿಣಮಿಸಿದೆ. ವೃತ್ತಕ್ಕೆ ತಾಲೂಕಿನ ಸುಪುತ್ರ, ರೈತ ನಾಯಕ ದಿವಂಗತ ಕೆ ಎಸ್ ಪುಟ್ಟಣ್ಣಯ್ಯನವರ ಹೆಸರಿಡುವಂತೆಯೂ, ಪಿಎಸ್ಎಸ್ಕೆ ಸಂಸ್ಥಾಪಕರೂ ಆದ ಪಾಂಡವಪುರ ತಾಲೂಕಿನ ಪ್ರಥಮ ಶಾಸಕ ದಿವಂಗತ ಬಿ ವೈ ನೀಲೇಗೌಡರ ಹೆಸರು ನೀಡುವಂತೆಯೂ ಆಗ್ರಹ ಕೇಳಿಬಂದಿದೆ. ಇದಲ್ಲದೆ ವೃತ್ತಕ್ಕೆ ಮೈಸೂರು ದೊರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಹೆಸರಿಡುವಂತೆ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಹೆಸರಿಡಬೇಕು ಎಂಬ ಆಗ್ರಹ ಕೂಡ ನಡೆದಿದೆ. ಮತ್ತೊಂದೆಡೆ ಪಾಂಡವಪುರ ರೈಲ್ವೆ ಮೇಲ್ಸೇತುವೆ ನಿರ್ಮಾಣಕ್ಕೆ ಕಾರಣರಾದ ಎಂಬ ಕಾರಣಕ್ಕೆ ವೃತ್ತಕ್ಕೆ ಚಿತ್ರನಟ, ಕೇಂದ್ರದ ಮಾಜಿ ಸಚಿವ ರೆಬಲ್ ಸ್ಟಾರ್ ಅಂಬರೀಶ್ ರವರ ಹೆಸರಿಡಬೇಕು ಎಂಬ ಕೂಗು ಕೇಳಿಬಂದಿದೆ. ಇನ್ನೊಂದೆಡೆ ಮೊಟ್ಟ ಮೊದಲ ಮೊದಲಿಗ ಕನ್ನಡದ ಪ್ರಧಾನಿ ಎಂಬ ಖ್ಯಾತಿಗೆ ಪಾತ್ರರಾಗಿರುವ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರ ಹೆಸರನ್ನು ವೃತ್ತಕ್ಕಿಡುವಂತೆಯೂ ಒತ್ತಾಯ ಕೇಳಿಬಂದಿದೆ. ಈ ಮಧ್ಯೆ ಮಂಚೇಶ್ವರಿ ವೃತ್ತ ಎಂದು ಹೆಸರಿಡುವಂತೆಯೂ ರಾಜಮಾತೆ ಕೆಂಪ ನಂಜಮ್ಮಣ್ಣಿಯವರ ಹೆಸರಿಡಲು ಆಗ್ರಹ ಮಾಡಲಾಗಿದೆ. ಪಾಂಡವಪುರ ರೈಲ್ವೆ ನಿಲ್ದಾಣದ ಹೊಸ ವೃತ್ತಕ್ಕೆ ಇಂತಹವರದೇ ಹೆಸರಿಡಬೇಕೆಂದು ಸ್ಥಳೀಯ ಕೆನ್ನಾಳು ಗ್ರಾಮ ಪಂಚಾಯಿತಿಗೆ ಹತ್ತಾರು ಅರ್ಜಿಗಳನ್ನು ಗುಜರಿಸಲಾಗಿದೆ. ಈ ಕುರಿತು ಕಳೆದ ವಾರ ನಡೆದ ಕೆನ್ನಾಳು ಗ್ರಾಮ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ವಿಷಯ ಪ್ರಸ್ತಾಪಿಸಲಾಯಿತಾದರೂ ವೃತ್ತಕ್ಕೆ ಹೆಸರಿಡುವ ಸಂಬಂಧ ಮತ್ತಷ್ಟು ಅರ್ಜಿಗಳು ಬರುವ ಸಾಧ್ಯತೆಗಳಿರುವ ಹಿನ್ನೆಲೆಯಲ್ಲಿ ಮುಂದಿನ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳುವ ಬಗ್ಗೆ ಚರ್ಚೆ ಕೂಡ ನಡೆದಿದೆ. ಇದಲ್ಲದೆ ಈ ವೃತ್ತ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಬರುವ ಕಾರಣ ಅವರ ಅಭಿಪ್ರಾಯವನ್ನು ಪರಿಗಣಿಸಲು ಸ್ಥಳೀಯ ಗ್ರಾಮ ಪಂಚಾಯಿತಿ ನಿರ್ಧರಿಸಿದೆ ಎನ್ನಲಾಗಿದೆ. ಒಟ್ಟಾರೆ ವೃತ್ತಕ್ಕೆ ಯಾವ ನಾಯಕರ ಹೆಸರಿಡುವುದು ಎಂಬ ವಿಚಾರ ಬಹು ಚರ್ಚಿತ ವಿಷಯವಾಗಿದೆ. ಜತೆಗೆ ಇದು ತೀವ್ರ ಚರ್ಚೆಗೂ ಗ್ರಾಸವಾಗಿದೆ. N Krishnegowda, Pandavapura, Janapragati Kannada TV.
ಯಾವ ಮಾತಾಡ್ತಾನೆ ಕೊಡು, ನಂಗೆ ಮಾತಾಡಿ ಬರೀತಾರೆ. ಇದಕ್ಕೆ ಮಾತಾಡ್.
ದಯವಿಟ್ಟು ನಮ್ಮೆಲ್ಲರ ಗ್ರಾಮಸ್ಥರ ಪರವಾಗಿ ಕೇಳ್ಕೊತಾ ಇದ್ದೀವಿ, ಒಬ್ಬ ಹೋರಾಟಗಾರನ ಹೆಸರು ಹಾಗೆ ಉಳಿಲಿ, ಆಮೇಲೆ ಇವತ್ತಿನ ಯುವಕರಿಗೆ ಒಂದಷ್ಟು ಮಾದರಿಯಾಗಿ ಆದರ್ಶವಾಗಿರ್ಲಿ ಅನ್ನೋ ಲೆಕ್ಕಕ್ಕೆ ಅದನ್ನ ವಿನಂತಿ ಮಾಡ್ಕೋತಾ ಇದೀವಿ. ದಯವಿಟ್ಟು ಅದನ್ನ ಪುರಸ್ಕರಿಸಿ ಪುಟ್ಟಣ್ಣಯವರ ಹೆಸರನ್ನ ಸರ್ಕಲ್ ಇಡಬೇಕು ಅಂತ ವಿನಂತಿ ಮಾಡ್ಕೋತೀವಿ ತಾಲೂಕು ರೈತ ಸಂಘದ ಪರವಾಗಿ ಹಾಗೂ ಕೆನ್ನಾಳು ಗ್ರಾಮಸ್ಥರ ಪರವಾಗಿ.
ಈಗ ಸರಿ ಅಣ್ಣ, ನಾವು ಆದಷ್ಟು ಹೇಳ್ತೀವಿ ಎಲ್ಲರನ್ನೂ.
ಆಮೇಲೆ ಅಧ್ಯಕ್ಷ, ಇನ್ನೊಂದು ಎರಡ್ ಸಾವಿರದ ಹದಿನಾರನೇ ಇಸ್ವಿಲಿ ಇವರು ವಿಶ್ವಣ್ಣ ಅವರು ಅಧ್ಯಕ್ಷರಾಗಿದ್ದಾಗ ಹದಿನಾರು ಹದಿನೇಳರಲ್ಲೂ ಕೆಳಗಡೆ ನಿಲ್ಮನೆ ಸರ್ಕಲ್ಗೆ ನೀಲೇಗೌಡರು ಸ್ಟ್ಯಾಚು ಮಾಡಿಸಿ, ಇಲ್ಲಿ ಪುಟ್ಟಣ್ಣ ಸ್ಟ್ಯಾಚು ಮಾಡಿಸಿ ಅಂತ ನಾವು ರೆಜುಲೇಷನ್ಸ್ ಮಾಡಿಸಿದ್ವಿ.
ನೀವು ಮೊಮ್ಮಕ್ಕಳು ಒಂದು
ರೆಜುಲೇಷನ್ ಅಂಗೀಕಾರ ಆಗೈತೆ ಅಂತ ತೆಗ್ದು ನೋಡಿದ್ ಬಿಡಿ ಅವ್ರೆ. ನಿಮ್ಗೆ ಯಾವ್ದು
ನೀಲೇಗೌಡರು ಅಂತ ತಕ್ಷಣ ಅವರು ಒಂದು ಅರ್ಜಿ ಕೊಟ್ಟವ್ರೀಗ.
ಹಾ ಇರ್ಲಿ ಇರ್ಲಿ ಆಗಿದೆ.
ಇರ್ಲಿ ಇರ್ಲಿ, ನೀನೇಗೌಡರು ಈಗಾಗ್ಲೇ ನಾವು ನೀಲೇಗೌಡರ ಮೇಲೆ ಬಹಳ ಅಪಾರ.
ನೀಲೇಗೌಡರದ್ದು ಸ್ಟ್ಯಾಚು ಐತೆ.
ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಅವ್ರ ಜನ್ಮ ದಿನಾಚರಣೆಯನ್ನು ನಾನೇ ಪ್ರಪ್ರಥಮವಾಗಿ ಆಚರಿಸ್ಕೊ ಬರ್ತಾ ಇರೋದು. ಈ ಒಂದು ವೃತ್ತಕ್ಕೆ ಮತ್ತು ಈ ಸರ್ಕಲ್ಗೆ ನಮ್ಮ ಸಹಕಾರ ಸಕ್ಕರೆ ಕಾರ್ಖಾನೆ ಮಾಡಿದಂಥ ಪುಣ್ಯಾತ್ಮ ಎಷ್ಟೋ ಜನಕ್ಕೆ ತಾಲೂಕು, ಶ್ರೀರಂಗಪಟ್ಟಣ ತಾಲೂಕು, ತಾಲೂಕು, ತಾಲೂಕಿಗೆ ಒಂದು ಜನ ಜೀವನ ಮಾಡೋದಕ್ಕೆ ಸಹಕಾರ ಸಂಘ ಮೇಲೆ ಸಹಕಾರ ಸಕ್ಕರೆ ಕಾರ್ಖಾನೆ ಮಾಡಿದ್ದಾರೆ. ಇದರಿಂದ ಎಷ್ಟೋ ಜನ ಉದ್ಧಾರ ಆಗಿದ್ದಾರೆ, ಎಷ್ಟೋ ಜನ ನೋಡ್ಕೊಂಡಿದ್ದಾರೆ, ಅವ್ರ ಮಕ್ಕಳೆಲ್ಲ ಉನ್ನತ ವ್ಯಾಸಂಗ ಮಾಡಿದ್ದಾರೆ. ಇವತ್ತು ಸುಧಾ ಆ ಕಾರ್ಖಾನೆ ನಂಬಿ ಎಷ್ಟೋ ಜನ ಜೀವನ ಮಾಡ್ತಾ ಇದ್ದಾರೆ. ಅದರಿಂದ ಅವರ ಹೆಸರು ಉಳಿಬೇಕು ಅನ್ನೋದ್ರಿಂದ ಒಂದು ಅವರ ಸರ್ಕಲ್ಗೆ ಬಿ ವೈ ನೀಲೇಗೌಡರ ಸರ್ಕಲ್ ಅಂತಲೇ ನಾಮಕರಣ ಸೂಕ್ತವಾದದ್ದು ಅಂತ ನನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸರ್ಕಾರದಲ್ಲಿ ನಮ್ಮ ಕೆನ್ನಾಳ್ ಪಂಚಾಯತಿ ಅಧ್ಯಕ್ಷ ಕೇಳಿ ಪ್ರಪ್ರಥಮವಾಗಿ ನಾನೇ ಆ ಹೆಸರು ಸೂಚಿಸಿ ಅವ್ರಿಗೆ ಫೋನ್ ಮಾಡಿರೋದು. ಬೇಕಾದ್ರೆ ಅರ್ಜಿ ಕೊಟ್ಟು ಬೇಕು ಅಂತಿದ್ದೋ ಅಷ್ಟರೊಳಗೆ ನಮ್ಮ ಸ್ನೇಹಿತರುಗಳೆಲ್ಲ ಕೊಟ್ಟಿದ್ದಾರೆ. ಫಸ್ಟು ಪ್ರ ಪ್ರಥಮವಾಗಿ ಅಧ್ಯಕ್ಷ ಭೇಟಿ ಮಾಡಿರೋದೇ ನಾನು. ಅದಕ್ಕೆ ಕಾರ್ಖಾನೆ ಇದು ನೀಲೇಗೌಡರ ಹೆಸರು ಇಡಲೇಬೇಕು ಅಂತ ಹೇಳಿರೋದು. ಬೇಕಾದ್ರೆ ಅಧ್ಯಕ್ಷನ ಭೇಟಿ ಮಾಡಿದ್ರೆ ಅವ್ರು ಹೇಳೇ ಹೇಳ್ತಾರೆ. ಹೇಳೋಕ್ಕಾಗಲ್ಲ, ಒಂದು ಪಂಚಾಯತಿ ಲೆವೆಲಲ್ಲಿದೆ, ಎಲ್ಲ ಪಂಚಾಯತಿ ಸದಸ್ಯರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರುಗಳು ಒಂದು ಸೂಕ್ತವಾದ ಹೆಸರು ಅಂದರೆ ಬಿ ವೈ ನೀಲೇಗೌಡರ ಸರ್ಕಲ್ ಅಂತಲೇ ಅದು ಸೂಕ್ತವಾದ. ಅದಕ್ಕೆ ನನ್ನ ಬೆಂಬಲವನ್ನು ನಾನು ಯಾವ ರೀತಿ ಬೇಕಾದ್ರೂ ಕೊಡೋಕ್ಕೂ ತಯಾರಿರ್ತೀನಿ.
ಈ ಕೆನ್ನಾಳು ಗ್ರಾಮ ಪಂಚಾಯತಿನಲ್ಲಿ ಕೆನ್ನಾಳು ಸರ್ಕಲ್ ಮಾಡ್ತಾ ಇದ್ದಾರೆ ಕೇಂದ್ರ ಸಚಿವರ ಅನುದಾನದಲ್ಲಿ. ಸನ್ಮಾನ್ಯ ಪುಟ್ಟರಾಜಣ್ಣನವರು ಮಾಜಿ ಸಚಿವರು ಈಗ ಹಾಲಿ ಗ್ರಾಂಟ್ ಹಾಕಿ ಕೆನ್ನಾಳು ಸರ್ಕಲ್ನ ದೊಡ್ಡದಾಗಿ ಮಾಡಿ ಮತ್ತೆ ರಾಷ್ಟ್ರೀಯ ಹೆದ್ದಾರಿನ ನಿರ್ಮಿಸ್ತಾ ಇದ್ದಾರೆ. ಈ ರಾಷ್ಟ್ರೀಯ ಹೆದ್ದಾರಿ ನಿರ್ಮಿಸ್ತಾ ಇರೋದ್ರಿಂದ ನಾವು ಏನ್ ಕೇಳ್ಕೊತಾ ಇದೀವಿ ಅಂದ್ರೆ, ನೀಲೇಗೌಡರದ್ದು ಸರ್ಕಲ್ ಹಾಕಿ ಅಂತ ಕೆಲವು ಜನ ಕೇಳ್ಕೊಂಡವ್ರೆ, ಪುಟ್ಟಣ್ಣಯ್ಯರದ್ದು ಹಾಕಿ ಅಂತ ಕೆಲವು ಜನ ಕೇಳ್ಕೊಂಡವ್ರೆ, ಅಂಬೇಡ್ಕರ್ದು ಹಾಕಿ ಅಂತ ಕೆಲವು ಜನ ಕೇಳ್ಕೊಂಡವ್ರೆ. ಈ ರಾಜಕೀಯ ವಿಷ ಬೀಜ ಬಿತ್ತೋದ್ ಬೇಡ ಅಂತ ಅನ್ಕೊಂಡು ನಾವೇನ್ ಮಾಡ್ತಾ ಇದೀವಿ, ಮೈಸೂರು ಮಹಾರಾಜರದ ಸರ್ಕಲ್ ನಾಲ್ವಡಿ ಕೃಷ್ಣರಾಜ ಒಡೆಯರ ಕೊಡುಗೆ ಇರೋದ್ರಿಂದ ಯಾವುದೇ ರಾಜಕಾರಣ ಬೆರ್ಸೋದ್ ಬೇಡ, ನಾಲ್ವಡಿ ಕೃಷ್ಣರಾಜ ಒಡೆಯರ ಹೆಸರನ್ನ ನಾಮಾಂಕಿತ ಮಾಡಿ ಅಂತ ಅನ್ಬಿಟ್ಟು ಮೇಲ್ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮನವಿಯ ಈ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ರಾಮು ಕೆನ್ನಾಳು ಅಂತ ಅಂತ ಅನ್ಬಿಟ್ಟು ಮಾಜಿ ಡೈರೆಕ್ಟರ್ ಆಗಿದೆ ವಿ ಎಸ್ ಎಸ್ ಎನ್ ಬ್ಯಾಂಕ್ಗೆ, ಮತ್ತೆ ಸೊಸೈಟಿಗೆ ಡೈರೆಕ್ಟರ್ ಆಗಿದೆ, ಹಾಲು ಡೈರಿಗೆ ಡೈರೆಕ್ಟರ್ ಆಗಿದೆ, ಮಾಜಿ ಡೈರೆಕ್ಟರು, ಹಾಲಿ ಸೀನಿಯರ್ ಸಿಟಿಜನ್ ಈಗ ನಾನು. ಅದ್ರ ಬಗ್ಗೆ ಅಂತಂದ್ರೆ ಸರ್, ನಾನು ಈಗ ಪ್ರಧಾನಿ ಕನ್ನಡಿಗ, ಇಡೀ ನಮ್ಮ ರಾಜ್ಯದ ಕನ್ನಡಿಗ ಎಚ್ ಡಿ ಡಿ ಪ್ರಧಾನಿಯಾಗಿ ಇರೋದ್ರಿಂದ ಅವ್ರದನ್ನ ರಾಷ್ಟ್ರೀಯ ಮಟ್ಟದ ನಾಯಕರಾಗಿರೋದ್ರಿಂದ ಅವ್ರನ್ನ ಆಯ್ಕೆ ಮಾಡ್ಕೊಂಡಿರ್ತೀನಿ ಫಸ್ಟ್ ಪ್ರಿಫರೆನ್ಸ್. ಅದನ್ನ ಇಷ್ಟಪಡ್ಲಿಲ್ಲ ಗ್ರಾಮ ಪಂಚಾಯತಿ ಮತ್ತೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾರು ಇಷ್ಟಪಡ್ಲಿಲ್ಲ ಅಂತಂದ್ರೆ ರಾಷ್ಟ್ರೀಯ ನಾಯಕರು ಬೇಡ ಅನ್ನೋದಾದ್ರೆ ರಾಜ್ಯದ ಮಂತ್ರಿ ಮಹಾರಾಜರನ್ನ ಆಯ್ಕೆ ಮಾಡ್ಕೊತಾ ಇದ್ದೀವಿ. ಆದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆಗ್ಬೋದು ಅಥವಾ ಎಚ್ ಡಿ ಡಿ ಆಗ್ಬೋದು, ಇಲ್ಲ ಎಲ್ಲಾರು ಇಷ್ಟಪಡ್ತೀನಿ ಅಂತಂದ್ರೆ ಒಕ್ಕೂಲರಿಂದ ಎಚ್ ಡಿ ಕೆ ಸರ್ಕಲ್ ಅಂತನಾರು ಮಾಡ್ಬೋದು, ಅಥವಾ ಎಚ್ ಡಿ ಡಿ ಸರ್ಕಲ್ ಅಂತ ಮಾಡಿ, ಇಲ್ಲ ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸರ್ಕಲ್ ಮಾಡಿ. ಮೂರು ಆಪ್ಷನ್ ಕೊಟ್ಟಿದ್ದೀವಿ. ಅದನ್ನ ಮೀಟಿಂಗ್ ನಲ್ಲಿ ಚರ್ಚೆ ಮಾಡಿ ಗ್ರಾಮ ಪಂಚಾಯತಿ ಸದಸ್ಯರು ರೆಸಲ್ಯೂಷನ್ ಮಾಡಿ ಕೊಡ್ಲಿ. ಅಲ್ಲಿ ಹಿಂದೆ ರೆಸಲ್ಯೂಷನ್ ಆಗಿದೆ, ಅದನ್ನ ನೋಡಿ ಅವರು ಮುಂದಿನ ಮುಂದುವರ್ಸಲಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ಸರ್.
ಗ್ರಾಮ ಪಂಚಾಯತಿಗೆ ಏನಾದ್ರು ಅಪ್ಲಿಕೇಶನ್ ರೈಟಿಂಗ್ ಅಲ್ಲಿ ಏನಾದ್ರು?
ನಾನು ಅಪ್ಲಿಕೇಶನ್ ಕೊಟ್ಟಿದ್ದೀವಿ ಸರ್. ನಾವು ದೇವಾನಂದ್, ನಾವು ಒಂದಷ್ಟು ಜನ ಕಾರ್ಯಕರ್ತರು.
ಯಾವ ಸಂಘಟನೆ ಸಂಘಟನೆಗಳು? ಸುಬಣ್ಣ ಈ ಕಡೆ ತಿರುಗಿ. ಹಾಂ, ಓಕೆ. ಬಿ ವೈ ನೀಲೇಗೌಡರ ವೃತ್ತ ಇಡಬೇಕು ಅಂತ ಕೆಲವು ಸಂಘಟನೆಗಳು, ಸಂಸ್ಥೆಗಳು ಅರ್ಜಿ ಕೊಟ್ಟಿದ್ದಾವೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಬರುತ್ತೆ?
ಈಗ ನಮಗೆ ಪಾಪ ನೀಲೇಗೌಡರ ಬಗ್ಗೆನೂ ವಿಶ್ವಾಸ ಇದೆ, ನಮಗೆ ದಿವಂಗತ ಪುಟ್ಟ ಪುಟ್ಟಣ್ಣವ್ರ ಬಗ್ಗೆನೂ ನಮಗೆ ಗೌರವ ಇದೆ. ನಾವು ಅವ್ರದ್ದು ಇವ್ರದ್ದು ಅಂತ ರಾಜಕೀಯ ಬಿಡ್ಸಲ್ಲ. ನಾವು ಹೇಳೋಕ್ಕೆ ಏನಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಮ್ಮ ಅಂಬರೀಷ್ ಅಣ್ಣವರು ಎಂ ಪಿ ಆಗಿದ್ದಾಗ ಈ ರೈಲ್ವೆ ಸ್ಟೇಷನಲ್ಲಿ ಬಿಡ್ತಂದಂತೆ ವ್ಯಕ್ತಿ ಏಕೈಕ ವ್ಯಕ್ತಿ. ಈಗ ನಾವೇನು ಕೇಳ್ಕೊತೀವಿ ಅಂತಂದರೆ, ಅವರು ಎಂ ಪಿ ಆಗಿದ್ದಾಗ ಮೊಟ್ಟ ಮೊದಲನೇ ನಾವು ಪಾಂಡವಪುರಕ್ಕೆ ರೈಲ್ವೆ ನಿಲ್ದಾಣಕ್ಕೆ ಬ್ರಿಡ್ಜ್ ಅಂತ ತರಲೇಬೇಕು, ಇದು ತೊಂದರೆ ಆಗುತ್ತೆ, ರೈತರುಗಳಿಗೆ ತೊಂದರೆ ಆಗುತ್ತೆ, ಕಬ್ಬಿನ ಗಾಡಿ ಹೊಡಿಬೇಕಾದ್ರೆ ತೊಂದರೆ ಆಗುತ್ತೆ, ಗಂಟೆಗಟ್ಟಲೆ ಕಾಯ್ಕೊಂಡು ನಿಂತ್ಕೋಬೇಕು ಅಂತೇಳಿ ತಂದಂಥ ವ್ಯಕ್ತಿ ನಮ್ಮ ರೈಲ್ವೆ ಸ್ಟಾರ್ ಅಂಬರೀಷ್ ಅಣ್ಣವರು. ಅವರು ಇಡೀ ನಮ್ಮ ರಾಷ್ಟ್ರ ಮಟ್ಟಕ್ಕೆ ಬೇಕಾದಂಥ ವ್ಯಕ್ತಿ. ಈಗ ನಾವು ಕೇಳ್ಕೊಳ್ಳೋದು ಇಷ್ಟೇ, ನಾವು ಅವ್ರದ್ದು ಹಾಕ್ಬೇಡಿ ಇವ್ರದ್ದು ಹಾಕ್ಬೇಡಿ ಅಂತಾರೆ ಯಾರ್ದು ಕೇಳಲ್ಲ, ನಾವು ರಾಜಕೀಯನೂ ಬಿಡಿಸಲ್ಲ. ನಮಗೇನು ಅಂತಂದರೆ ನಮ್ಮ ರೈಲ್ವೆ ಸ್ಟಾರ್ ಅಂಬರೀಷ್ ಅಣ್ಣವರ ಟ್ಯಾಶ್ ಹಾಕಬೇಕು ಅಂತೇಳಿ ನಮ್ಮ ಪಾಂಡವಪುರ ರೈಲ್ವೆ ನಿಲ್ದಾಣದಲ್ಲಿ ಕೇಳ್ಕೊತಾ ಇದ್ದೀವಿ
ವೃತ್ತ ನೇಮ್ ಎಸ್ ಹೆಸರು ಮಾತ್ರ.
ಸರ್. ಇನ್ನೂ ನಾವು ಕೊಟ್ಟಿಲ್ಲ. ಏನು ಕೊಟ್ಟಿಲ್ಲ ಅಂತಂದರೆ, ನಾವು ನೀಲೇಗೌಡ್ರದ್ದು ಹಾಕ್ಬೇಕು ಅಂತ ಕೆಲವರು ಕೊಟ್ಟವ್ರೆ, ಖುಷಿ ಪಡ್ತೀವಿ. ನಮಗೆ ಪುಟ್ಟಣ್ಣವ್ರ ಬಗ್ಗೆ ಕೊಟ್ಟವ್ರೆ ಖುಷಿ ಪಡ್ತೀವಿ, ದೇವೇಗೌಡ್ರ ಬಗ್ಗೆ ಕೊಟ್ಟರು ಖುಷಿ ಪಡ್ತೀವಿ. ನಾವು ಅರ್ಜಿನೇ ಕೊಡಬೇಕಾದಿಲ್ಲ. ನಾವು ಗ್ರಾಮ ಪಂಚಾಯತಿ ಸ ಅಧ್ಯಕ್ಷರಿಗೆ ಮತ್ತು ಪಿ ಡಿ ಅವ್ರಿಗೆ ಮತ್ತು ಸದಸ್ಯರುಗಳಿಗೆ ಕೇಳ್ಕೊಳ್ಳೋದು ಇಷ್ಟೇ. ಯಾಕೆ ಅಂತಂದರೆ ಕೊಡುಗೆ ಅಪಾರ ಅಂತ ಅಂದರೆ ನೀಲೇಗೌಡರು ಮಾಡೋರೆ, ಕೆ ಎಸ್ ಪುಟ್ಟಣ್ಣವರು ಮಾಡೋರೆ, ಎಚ್ ಡಿ ದೇವೇಗೌಡರು ಮಾಡೋರೆ, ದೇವೇಗೌಡರು ಮಾಡೋರು ಇಲ್ಲ ಅಂತಲ್ಲ. ಆದರೆ ನಮ್ಮ ರೈಲ್ವೆ ಸ್ಟಾರ್ ಅಂಬರೀಷ್ ಅಣ್ಣವರು ಮೊದಲು ಮೇ ದರ್ಜೆ ಇದು ರೋಡ ತಂದಂಥವ್ರು ಶುಗರ್ ಫ್ಯಾಕ್ಟ್ರಿಯಿಂದ ರೈಲ್ವೆ ಸ್ಟೇಷನ್ ಗಂಟ ನಮ್ಮ ಅಂಬರೀಷ್ ಅಣ್ಣವರು. ನಾವು ಅದರಿಂದ ನಾವು ದಯಮಾಡಿ ಅಂಬರೀಷ್ ಅಣ್ಣವ್ರ ಸ್ಟ್ಯಾಚುನೇ ಹಾಕಬೇಕು ಅಂತೇಳಿ ತಮಗೆ ಕೇಳ್ಕೊತಾ ಇದ್ದೀವಿ.
ತಮ್ಮ ಹೆಸರು?
ನಾನು ಪಾಂಡವಪುರ ತಾಲೂಕು ಅಂಬರೀಷ್ ಅಭಿಮಾನಿಗಳ ಸಂಘದ ಕಂಬಿ ಸುಬ್ಬಣ್ಣ ಅಂತೇಳಿ ಅಧ್ಯಕ್ಷರು.
ಗ್ರಾಮ ಪಂಚಾಯತಿನಲ್ಲಿ ನ್ಯಾಷನಲ್ ಹೈವೇಗೆ ತೊಗೊಂಡಿರೋದು ಎಲ್ಲರಿಗೂ ಗೊತ್ತಿದೆ. ಜಾಗ ಕಳ್ಕೊಂಡಿರ್ತಕ್ಕಂಥವ್ರು ಗ್ರಾಮದವರು. ಆ ಗ್ರಾಮದಲ್ಲಿ ಅವ್ರ ಹೆಸ್ರು ಇಡೋದು, ಇವ್ರ ಹೆಸ್ರು ಇಡೋದು ಯಾರ್ದು ಏನು ಬೇಡ. ಅದು ಈಗ ನಾವು ಈಗ ಪುಟ್ಟಣ್ಣಯ್ಯವ್ರದ್ದೇ ಹೇಳ್ತಾರೆ, ಇನ್ನೊಬ್ರು ಪುಟ್ಟರಾಜು ಅವ್ರದ್ದು ಹೇಳ್ತಾರೆ, ಇನ್ನೊಬ್ರು ಕೆಂಪೇಗೌಡ್ರದ್ದು ಹೇಳ್ತಾರೆ. ಇದೆಲ್ಲ ನಾವು ಮಾಡೋದು ಬೇಡ. ಈ ಥರ ಬೇರೆಯವ್ರದನ್ನ ಅವ್ರವ್ರ ಗ್ರಾಮದಲ್ಲಿ ಅವ್ರವ್ರದನ್ನ ಪ್ರತಿಭಟನೆ ಮಾಡ್ಕೋತಾರೆ ಅವರು. ಇಲ್ಲಿ ಗ್ರಾಮದಲ್ಲಿ ಯಾವ ಒಂದು ದೇವತೆ ಇರ್ತದೆ, ಆ ದೇವರ ಹೆಸರು ಮಂಚೇಶ್ವರಿ ವೃತ್ತ ಇಡಬೇಕು ಅನ್ನೋಂಥ ನಾವು ಹೇಳ್ಕೊತಾ ಇದ್ದೀವಿ. ಆ ಕುಲ ಬಾಂಧವರದೇ ಜಾಸ್ತಿ ಜಮೀನುಗಳು ಅಕ್ವೈರ್ ಆಗಿದೆ ಸರ್ಕಾರಕ್ಕೆ.
ಅದೇ ಅರ್ಜಿಯನ್ನು ಕೊಡ್ತೀರಾ ಗ್ರಾಮ ಪಂಚಾಯತಿಗೆ?
ಅರ್ಜಿ ಗ್ರಾಮ ಪಂಚಾಯತಿಗೆ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯವರಿಗೆ ಇವತ್ತು ನಾನು ಕೊಡ್ತಾ ಇದ್ದೀನಿ.
ಅದೇ ಉತ್ತರ ಮಾಡಿ ಅಂತ.
ಹೌದು. ಅಂದರೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಅವ್ರವ್ರ ಪಾರ್ಟಿನಲ್ಲಿ ಅವ್ರವ್ರ ಹೆಸರು, ಅವ್ರವ್ರ ನಾಯಕರ ಹೆಸರುಗಳು ಹೇಳ್ತಾರೆ. ಈಗ ನಾನು ಒಂದು ಹೇಳ್ತೀನಿ, ಪುಟ್ಟರಾಜ್ ಅವ್ರದ್ದು ಹಾಕಿ ಅಂತ ಹೇಳ್ತೀನಿ, ಕೆಂಪೇಗೌಡ್ರದ್ದು ಹಾಕಿ ಅಂತ ಹೇಳ್ತೀನಿ. ಯಾರ್ದು ಬೇಡ ವ್ಯಕ್ತಿಗಳ್ದು. ಒಂದು ಗ್ರಾಮ ದೇವತೆ, ಗ್ರಾಮ ದೇವತೆಯಲ್ಲಿ ಕಳ್ಕೊಂಡಿರ್ತಕ್ಕಂಥವ್ರದ್ದು ಜಾಸ್ತಿ ಮಂಚೇಶ್ವರಿ ಮನೆ ತಂದವ್ರದ್ದು ಮಂಚೇಶ್ವರಿ ವೃತ್ತ ಅಂತ ಹಾಕಿದ್ರೆ ತುಂಬ ಒಳ್ಳೆಯದು, ಗ್ರಾಮಕ್ಕೂ ಒಳ್ಳೆಯದು, ಎಲ್ಲರಿಗೂ ಒಳ್ಳೇದಾಗುತ್ತೆ.
ಸುಮಾರು ಎಷ್ಟು ಜಮೀನು ಹೋಗಿದೆ ರಸ್ತೆಗೆ ನಿಮ್ಮ ನಿಮ್ಮ ಕುಟುಂಬದ್ದು?
ಏನು ಹೇಳಿ? ಮ್ಯಾಕ್ಸಿಮಮ್ ಒಂದು ನಾಲ್ಕರಿಂದ ಐದು ಎಕರೆ ಜಮೀನು ಹೋಗಿದೆ. ಎಲ್ಲ ಕಮ್ಮಿ ಸರ್ಕಾರದ ದುಡ್ಡನ್ನೇ ತೊಗೊಂಡಿರೋದು ನಾವು. ಯಾರು ಏನು ಕೋಟಿಗಟ್ಟಲೆ ಯಾರಿಗೂ ಕೊಟ್ಟಿಲ್ಲ ಸರ್ಕಾರದಿಂದ. ಅದು ಬರೋದು ಬಿಡೋದು ಬೇಡ. ಅದು ಇಲ್ಲಿ ಯಾವ ತಾರತಮ್ಯ ಬೇಡ. ಒಂದು ದೇವ್ರ ಹೆಸರನ್ನ ಇಟ್ಟು ಎಲ್ಲ ದೇವರು ಮಂಚೇಶ್ವರಿ ವೃತ್ತ ಅಂದ್ಕೊಂಡೋಗಿ ಒಳ್ಳೇದಾಗಲಿ ಅವರು.
ನಾಗರಾಜು ಅಂತ. ನಾವೊಬ್ಬ ಇಲ್ಲಿ ಗ್ರಾಮದ ಕೆನ್ನಾಳ ಗ್ರಾಮ ಪಂಚಾಯತಿ ಸೇರಿದಂಥ ಕೆನ್ನಾಳ ಗ್ರಾಮದವರು.
ನೀವು ಇಲ್ಲಿಯ ಗ್ರಾಮದವರೆಯಾ? ಹಾಂ
ನಾನೊಬ್ಬ M A B A graduate.
ಹಾಂ ಏನು ನಿಮ್ಮ ಅಭಿಪ್ರಾಯ? ಇದು ಚರ್ಚೆ ಗ್ರಾಸ ಆಯ್ತೈತೆ, ಮಹಾರಾಜರ ಹೆಸರಿರ್ಬೇಕು ಅಂತ.
ಸರ್, ನಮ್ಮ ಅಭಿಪ್ರಾಯ ಪಾಂಡವಪುರ ತಾಲೂಕು ಎಲ್ಲ ಇಡೀ ಕರ್ನಾಟಕದಲ್ಲಿ ಹಸಿರು ನಕ್ಷತ್ರ ಅಂತ ಹೇಳಿ ಗುರುತಿಸ್ಕೊಂಡಿರೋರು ಕೆ ಎಸ್ ಪುಟ್ಟಣ್ಣಯ್ಯ ಅವರು. ರೈತರಿಗೋಸ್ಕರ ಹೋರಾಟ ಮಾಡಿದಂಥ ಧೀಮಂತ ನಾಯಕರು ಅವರು. ಅವರು ಇವತ್ತು ಎಲ್ಲ ಕಡೆನೂ ಅವರು ವಿರೋಧ ಪಕ್ಷದವರೇ ಆಗಲಿ ಇನ್ನೊಂದು ಪಕ್ಷದವರೇ ಆಗಲಿ ಎಲ್ಲ ಕಡೆನೂ ಅವ್ರನ್ನ ಭಾಳ ಪ್ರೀತಿಯಿಂದ ವಿಶ್ವಾಸದಲ್ಲಿ ಅವರು ವೈಜ್ಞಾನಿಕವಾಗಿ ಎಲ್ಲ ವಿಚಾರನ ತಿಳ್ಕೊಂಡಿದ್ದಾರೆ ಅವರು. ಅವರು ನಮ್ಮ ಈ ತಾಲೂಕಿನಲ್ಲೆಲ್ಲ ಎಲ್ಲ ಕರ್ನಾಟಕದಾದ್ಯಂತ ಹೆಸರು ಮಾಡಿರೋದ್ರಿಂದ, ನಮ್ಮ ತಾಲೂಕಿಗೆ ಸಮೀಪವಾಗಿರೋದ್ರಿಂದ ದಯಮಾಡಿ ಅವ್ರ ಹೆಸರನ್ನ ಇಲ್ಲಿ ಸರ್ಕಲ್ಗೆ ಕೆ ಎಸ್ ಪುಟ್ಟಣ್ಣಯ್ಯ ಸರ್ಕಲ್ ಅಂತ ನೇಮಕ ಮಾಡೋದು ತುಂಬ ಸೂಕ್ತ. ಇದರಲ್ಲಿ ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲ, ಎಲ್ಲರ ಅಭಿಪ್ರಾಯನೂ ಇದೆ. ಈ ತಾಲೂಕಿನ ಪ್ರತಿಯೊಂದು ಏಯ್ಟಿ ನೈಂಟಿ ಪರ್ಸೆಂಟ್ ಅಭಿಪ್ರಾಯ ಇರೋದು ಕೆ ಎಸ್ ಪುಟ್ಟಣ್ಣಯ್ಯನವ್ರ ಹೆಸರು ಹಾಕ್ಸ್ಬೇಕು. ಸಿ ಸಿ ಎಮ್ ಇದನ್ನು ಪಕ್ಕ ಸಮೀಪ ಒಂದು ಕ್ಯಾತಳ್ಳಿ, ಕೆನ್ನಾಳು ಅಕ್ಕಪಕ್ಕದ ಗ್ರಾಮಗಳು, ಒಂದೇ ಪಂಚಾಯತ್ಗಳು, ಅಕ್ಕಪಕ್ಕದ ಪಂಚಾಯತ್ಗಳು. ಹಾಗಾಗಿ ಇವರು ಕಾರ್ಖಾನೆಗೋಸ್ಕರ ಅವರು ಹೋರಾಟ ಮಾಡಿದ್ದಾರೆ, ಆ ಕಾಲದಿಂದ ಹೋರಾಟ ಮಾಡಿದ್ದಾರೆ. ಕಾರ್ಖಾನೆ ಮಾಡಿಸ್ಬಾರ್ದು ಅಂತಲ್ಲ, ಕಾರ್ಖಾನೆಯಲ್ಲಿ ವೈಜ್ಞಾನಿಕವಾಗಿ ಬೆಲೆ ಕೊಡಬೇಕು ರೈತರಿಗೆ, ರೈತರನ್ನ ಒಂದು ಉದ್ಧಾರ ಮಾಡಬೇಕು, ರೈತರಿಗೋಸ್ಕರ ಹೋರಾಟ ಮಾಡ್ಕೊಬೋದಂದ್ರೆ ದಯಮಾಡಿ ಅವ್ರ ಹೆಸರು ಹಾಕ್ಸೋದು ಭಾಳ ಸೂಕ್ತ. ಈಗಾಗಲೇ ಮನವಿಯನ್ನು ಕೊಟ್ಟಿದ್ದಾರೆ ಅಲ್ಲಿಗೆ ಯಾವುದೋ ಒಂದು ಗ್ರಾಮ ಪಂಚಾಯತಿಗೆ ಕೆ ಎಸ್ ಪುಟ್ಟಣ್ಣಯ್ಯ ಸರ್ಕಲ್ ವೃತ್ತ ಅಂತೇಳಿ ಒಂದು ಅವ್ರ ಹೆಸರು ಹಾಕ್ಸ್ಬೇಕು, ಅವ್ರ ಸ್ಟ್ಯಾಚ್ಯೂ ಹಾಕ್ಬೇಕು ಅಂತೇಳಿ ಮನವಿ ಕೊಟ್ಟಿದ್ದಾರೆ. ದಯಮಾಡಿ ಅದು ಹಾಕೋದು ಸೂಕ್ತ ಸರ್. ಅವ್ರ ಹೆಸರು ಇಡೀ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ನಮ್ಮ ಬ ನಾ ಬೇರೆಯವ್ರದ್ದು ಮಾಡಬೇಡಿ ಅಂತ ಅನ್ನಿಕ್ಕಿಲ್ಲ, ಇವ್ರು ಹಾಕೋದು ಭಾಳ ಸೂಕ್ತ ಸರ್. ದಯಮಾಡಿ ಅವ್ರ ಹೆಸರು ಹಾಕ್ಸಿ.
ಒಂದು ಹೆಸರಿಡ್ಬೇಕು ಅಂತಂದ್ರೆ ಆ ಹೆಸರಿಗೆ ಆ ಹೆಸರು ತಲೆಮಾರ ತಲೆಮಾರುಗಳಲ್ಲೇ ಉಳಿಸ್ಕೊಳ್ಳುವಂಥ ಹೆಸರಾಗಿರ್ಬೇಕು. ನಿನ್ನೆ ಮೊನ್ನೆ ಬಂದಂಥ ರಾಜಕೀಯ ವ್ಯಕ್ತಿಗಳ ಹೆಸರು ಇಟ್ಟು ಆ ಸರ್ಕಲ್ಗೆ ಒಂದು ಗುಣ, ಆ ಸರ್ಕಲ್ ವ್ಯಾಲ್ಯೂನ ನಾವು ಕಡಿಮೆ ಮಾಡಬಾರ್ದು. ಹಾಗಾಗಿ ಈ ಇದಕ್ಕೆ ಸೂಕ್ತವಾದ ಹೆಸರು ಅಂತಂದರೆ ಈ ಸರ್ಕಲ್ಗೆ ಇಲ್ಲ ಒಡೆಯರ್ ಹೆಸರು ಇಡಬೇಕು, ಇಲ್ಲ ವಿಶ್ವೇಶ್ವರಯ್ಯನ ಹೆಸರು ಇಡಬೇಕು, ಅಥವಾ ಈ ಎರಡು ತಾಲೂಕಿಗೆ ಮೀಸಲಾಗಿರುವಂಥ ಒಂದು ಫ್ಯಾಕ್ಟ್ರಿ ಕಟ್ಟವ್ರೆ ನೀಲೇಗೌಡರ ಹೆಸರು ಇಡಬೇಕು. ಇಂಥ ಸೂಕ್ತವಾದಂಥ ವಿಚಾರನ ವಿಷಯಗಳನ್ನ ಇಟ್ಕೊಂಡು ಮಾಡಿರುವಂಥ ಮಹಾನ್ ವ್ಯಕ್ತಿಗಳ ಹೆಸರು ಇಡಬೇಕು.
ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದು ನಿಮಿಷ.
ಸುರೇಶ್ ಅಂತ ಕೆನ್ನಾಳವರು.
ಈ ಸರ್ಕಲ್ಗೆ
ಸರ್, ನಾನು ಈ ಸ್ಥಳೀಯಕ್ಕಾಗಿ ಹೇಳಬೇಕು ಅಂತ ಅಂದರೆ ಈ ಸರ್ಕಲ್ಗೆ ಒಂದು ಹೆಸರಿಡಬೇಕು ಅಂತ ಅಂದರೆ ಮೂರ್ನಾಲ್ಕು ತಲೆಮಾರರು ಉಳ್ಕೊಳ್ಳುವಂಥ ಹೆಸರಿಡಬೇಕು. ಈ ಹೆಸರು ಈ ಸರ್ಕಲ್ಗೆ ಸೂಕ್ತವಾದ ಹೆಸರು ಅಂತ ಹೇಳ್ಬಿಟ್ರೆ ವಿಶ್ವೇಶ್ವರನ ಹಿಡಿದು ಇಡಬೇಕು, ಇಲ್ಲ ಒಡೆಯರ್ ಹೆಸರು ಇಡ್ಬೋದು, ಇಲ್ಲ ನೀಲೇಗೌಡರ ಹೆಸರು ಇಡ್ಬೋದು. ಈ ಮೂರು ವ್ಯಕ್ತಿಗಳು ಮಹಾನ್ ವ್ಯಕ್ತಿಗಳು ಕೂಡ ಆಗಿದ್ದಾರೆ.
ಯಾವ ಕಾರಣಕ್ಕೆ ನೀವು ಅವರ ಹೆಸರನ್ನ ಬೇಕೇ ಪರ್ಟಿಕ್ಯುಲರ್?
ಅವ್ರ ಹೆಸರು ಅಂತ ಏನಕ್ಕೆ ಅಂತಂದ್ರೆ ವಿಶ್ವೇಶ್ವರನ್ನ ಇವತ್ತು ಇಡೀ ಪ್ರಪಂಚದಾದ್ಯಂತ ಅವರ ಹೆಸರನ್ನ ಕೊಂಡಾಡ್ತಾರೆ. ಅಂತ ಹೆಸರು ಇಡುವಂಥದ್ದು ಇದು ಸೂಕ್ತ. ಮುಂದಿನ ಪೀಳಿಗೆಗೆ ವಿಶ್ವೇಶ್ವರಯ್ಯನವರು ಯಾರು ಅಂತ ಹೇಳಿದ್ರೆ ಈ ಹೆಸರನ್ನ ಈ ಸರ್ಕಲ್ಗೆ ಬಂದಾಗ ಅದನ್ನ ಫೈಂಡ್ ಔಟ್ ಮಾಡುವಂಥ ವ್ಯಕ್ತಿಯಾಗಿರ್ತಾರೆ. ಇನ್ನು ಈ ಒಡೆಯರು ಒಡೆಯರು ಈ ನಮ್ಮ ಈ ರಾಜ್ಯಕ್ಕೆ ಕೊಟ್ಟಿರುವಂಥ ಕೊಡುಗೆಗಳು ಅಪಾರವಾಗಿರ್ತವೆ. ಅಂಥ ವ್ಯಕ್ತಿ ಹೆಸರಿಟ್ಟಾಗ ಇದಕ್ಕೊಂದು ಈ ಸ್ಥಳಕ್ಕೆ ಅದರದ್ದೇ ಆದಂಥ ಒಂದು ಬೆಲೆ ಸಿಕ್ಕುತ್ತೆ, ವ್ಯಾಲ್ಯೂ ಬರುತ್ತೆ. ಆಮೇಲೆ ಇನ್ನೊಂದೇನು, ಇನ್ನೊಬ್ರು ನೀಲೇಗೌಡರು. ಈ ನೀಲೇಗೌಡರು ಫ್ಯಾಕ್ಟ್ರಿ ಕಟ್ಟಿ ಈ ಎರಡು ತಾಲೂಕುಗಳಿಗೆ ಅನ್ನ ಅನ್ನದಾತರು ಕೂಡ ಆಗವ್ರೆ ಅನ್ನಿಸ್ ಅನ್ಬೋದು. ಇಂಥ ವ್ಯಕ್ತಿಗಳನ್ನ ಇಡಬೇಕೇ ಹೊರತು ನಿನ್ನೆ ಅಧಿಕಾರ ತಗೊಂಡು ಇವತ್ತು ಕಳ್ಕೊಂಡು ನಾಳೆ ಅವ್ರು ಯಾರು ಅನ್ನೋದು ಗೊತ್ತಿಲ್ಲದಿರುವಂಥ ಯಾವ ರಾಜಕೀಯ ವ್ಯಕ್ತಿಗಳ ಹೆಸರು ಕೂಡ ಈ ಒಂದು ಸ್ಥಳಕ್ಕೆ ಇಡಬಾರ್ದು ಅಂತ ನನ್ನ ಅಭಿಪ್ರಾಯ. ಇಟ್ಟರೆ ಇಂಥ ವ್ಯಕ್ತಿ ಮಹಾನ್ ವ್ಯಕ್ತಿಗಳ ಹೆಸರು ಇಡಬೇಕು ಅಂತಾನೆ ನನ್ನ ಇಷ್ಟ. ಈ ಮೂರು ವ್ಯಕ್ತಿಗಳಲ್ಲಿ ಯಾವ ವ್ಯಕ್ತಿ ಹೆಸರಿಟ್ಟರು ಕೂಡ ಇದು ಸೂಕ್ತವಾದ ಹೆಸರ ಹೆಸರಾಗಿರ್ತದೆ ಇದು. ಹಂಗಾಗಿ ಇಂಥ ಹೆಸರಿಡುವಂಥದ್ದು ಬಹಳ ಸೂಕ್ತ ಅಂತ ನನ್ನ ಅಭಿಪ್ರಾಯ. ನಾನು ಈ ಕೆನ್ನವಳನ್ನಾಗಿ ಈ ಪಂಚಾಯಿತಿಯ ಒಬ್ಬ ಸದಸ್ಯ, ಇದು ಪ್ರಜೆಯಾಗಿ ಹೇಳ್ತಾ ಇರುವಂಥ ನನ್ನ ವೈಯಕ್ತಿಕ ಅಭಿಪ್ರಾಯ ಇದು.
ನಿಮ್ಮ ಸಂಘಟನೆಯವರು ಅಥವಾ ನಿಮ್ಮ ಗ್ರಾಮದವರು ಅಥವಾ ಯಾರು ಗ್ರಾಮ ಪಂಚಾಯತಿಗೆ ಮನವಿನೋ ಅಥವಾ ಅರ್ಜಿನೋ ಯಾವ ಈ ಹೆಸರು ನಾಮಕರಣ ಮಾಡಬೇಕು ಅನ್ನೋದನ್ನು ಕೊಟ್ಟಿದ್ದೀರಾ ನೀವೇನು?
ಗೊತ್ತಿದೆ, ಮೂರೇ ವಿಚಾರವಾಗಿ ಹೇಳಿರುವಂಥ ವಿಚಾರ. ಹಾಗಾಗಿ ಈ ಮೂರು ವ್ಯಕ್ತಿಗಳ ವಿಚಾರವಾಗಿ ಈ ಹೆಸರುಗಳನ್ನ ಇಟ್ಟರೆ ಯಾವ ವ್ಯಕ್ತಿಯು ಕೂಡ ಇದು ಇವ್ರ ಮೂರು ವ್ಯಕ್ತಿಗಳ ಬಗ್ಗೆ ಈ ಹೆಸರು ಬಗ್ಗೆ ಯಾರೂ ಅಬ್ಜೆಕ್ಷನ್ ಮಾಡಲ್ಲ ಅಂತ ನನ್ನ ಒಂದು ಅಭಿಪ್ರಾಯ.
ಅರ್ಜಿ ಕೊಟ್ಟಿದ್ದೀರಾ ಅಂತ ನೀವು?
ಅರ್ಜಿ ಈಗ ಇನ್ನೊಂದು ಕೊಡ್ತೀವಿ ನಾವು. ಎಲ್ಲ ಸದಸ್ಯ ಈ ಎಲ್ಲ ಜನಗಳದ್ದು ಒಂದು ಅಭಿಪ್ರಾಯನ ಸಂಗ್ರಹ ಸಂಗ್ರಹ ಮಾಡಿ ನಾವು ಈಗ ಪಂಚಾಯತಿ ವ್ಯಾಪ್ತಿಗೆ ಕೊಡ್ತೀವಿ.
ಪಾಂಡವಪುರ ನೇಗಿಲಯೋಗಿ ಬಳಗದಿಂದ ಕೆನ್ನಾಳು ಪಂಚಾಯತಿಗೆ ನಾವು ಒಂದು ಅರ್ಜಿಯನ್ನು ಕೊಟ್ವಿ. ಬಿ ವೈ ನೀಲೇಗೌಡರ ಹೆಸರನ್ನು ಪಾಂಡವಪುರ ರೈಲ್ವೆ ಸ್ಟೇಷನ್ ಸರ್ಕಲ್ ಇದೆಯಲ್ಲ, ಆ ಸರ್ಕಲ್ನಲ್ಲಿ ನೀಲೇಗೌಡರ ಹೆಸರು ಇಡಬೇಕು ಅಂತ ಅರ್ಜಿ ಕೊಟ್ವಿ. ಆ ಕೊಟ್ಟ ನಂತರ ಅನೇಕ ವಿಚಾರಕ್ಕೆ ಈ ವಿಚಾರ ಅನೇಕ ಬೇರೆ ಬೇರೆ ವಿಚಾರದಲ್ಲಿ ಚರ್ಚೆ ಆಗ್ತಾ ಇದೆ. ಕೆಲವರು ವಿಶ್ವೇಶ್ವರಯ್ಯನ ಇಡಬೇಕು ಅಂತ, ಕೆಲವರು ಪುಟ್ಟಣ್ಣಯ್ಯವ್ರು ಇಡಬೇಕು ಅಂತ, ಕೆಲವರು ಡಾಕ್ಟರ್ ಅಂಬೇಡ್ಕರ್ ಇಡಬೇಕು ಅಂತ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇಡಬೇಕು ಅಂತ. ನಾನು ಇವ್ರು ಯಾರನ್ನೂ ಕೂಡ ಹಲ್ಗಳಿಯಲ್ಲ, ಇವರೆಲ್ಲರೂ ಕೂಡ ಈ ರಾಷ್ಟ್ರಕ್ಕೆ ಒಂದಷ್ಟು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು. ಅವರು ಈಗಾಗಲೇ ಇಡೀ ರಾಜ್ಯದಲ್ಲಿ ಅಥವಾ ರಾಷ್ಟ್ರದಲ್ಲಿ ಅವರ ಪ್ರತಿಮೆಗಳು ಸಾಕಷ್ಟು ಎಲ್ಲ ಕಡೆನೂ ಇವೆ, ಎಲ್ಲಿ ಬೇಕಾದರೂ ಮಾಡ್ಬೋದು. ಆದರೆ ನೀಲೇಗೌಡರ ಹೆಸರನ್ನ ಇನ್ನೆಲ್ಲೂ ಇಡೋಕ್ಕೆ ಸಾಧ್ಯನೇ ಇಲ್ಲ. ನಾವು ನೀಲೇಗೌಡರ ಹೆಸರು ಪಾಂಡವಪುರ ಸಹಕಾರ ಸಕ್ಕರೆ ಕಾರ್ಖಾನೆ ಸರ್ಕಲ್ ಬಿಟ್ಟರೆ ಇನ್ನು ಬೇರೆ ಎಲ್ಲಿ ಇಟ್ಟರು ಅದು ಸೂಕ್ತ ಅಲ್ಲ. ಯಾಕೆಂದರೆ ಅವರು ಅಷ್ಟು ಹೊರಗಡೆ, ಅಂದರೆ ಇಡೀ ರಾಜ್ಯದಲ್ಲಿ ಅಷ್ಟು ಪ್ರಚಲಿತವಾದಂಥ ವ್ಯಕ್ತಿ ಅಲ್ಲ. ಆದರೆ ಪಾಂಡವಪುರ ಸಹಕಾರ ಸಕ್ಕರೆ ಕಾರ್ಖಾನೆ ಕಟ್ಟಿರ್ತಕ್ಕಂಥ ವ್ಯಕ್ತಿನ ಬಿಟ್ಟರೆ, ಅಲ್ಲ ಆ ಸ್ಥಳ ಬಿಟ್ಟರೆ ಇನ್ನೆಲ್ಲೂ ಅವ್ರ ಹೆಸರು ಇಡೋದಕ್ಕೆ ಆಗಲ್ಲ. ಅವ್ರ ಹೆಸರು ತಗೊಂಡು ಮಂಡ್ಯದಲ್ಲಿ ಇಟ್ಟರಾಗುತ್ತಾ? ಆಗಲ್ಲ. ಬೇಕಾದ್ರೆ ಪುಟ್ಟಣ್ಣಯ್ಯವ್ರನ್ನ ಮಂಡ್ಯದಲ್ಲಿ ಇಟ್ಟರು ಕೂಡ ಅವರು ರಾಜ್ಯ ನಾಯಕರು, ಅವ್ರನ್ನ ಎಲ್ಲಿಟ್ಟರು ಕೂಡ ಗುರುತಿಸ್ತಾರೆ. ಹಾಗಾಗಿ ನಾವು ಬಿ ವೈ ನೀಲೇಗೌಡರ ಸರ್ಕಲ್ಲು ಅಂತಲೇ ಮಾಡಿ ಅವರ ಪ್ರತಿಮೆಯನ್ನು ಅಲ್ಲಿ ಮಾಡಬೇಕು ಅನ್ನೋ ಒಂದು ಆ ಆಲೋಚನೆ ನನಗಿದೆ. ಯಾಕೆ ಯಾಕೆ ಇಷ್ಟೊಂದು ನಮ್ಮ ಒತ್ತಾಯ ಅಂತ ಅಂದರೆ, ಅವರು ಒಬ್ಬ ಪ್ರಪ್ರಥಮ ಪಾಂಡವಪುರ ತಾಲೂಕಿನ ಪ್ರಪ್ರಥಮ ಶಾಸಕರಾಗಿ ಹತ್ತು ವರ್ಷ ಶಾಸಕರಾಗಿ ಆಡಳಿತ ಮಾಡಿ, ಹತ್ತು ವರ್ಷ ಪಾಂಡವಪುರ ಸಹಕಾರ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾಗಿ ಕೆಲಸ ಮಾಡಿ, ಆ ಸಹಕಾರ ಸಕ್ಕರೆ ಕಾರ್ಖಾನೆ ಅಷ್ಟೆಲ್ಲ ಕಷ್ಟಪಟ್ಟು ಕಟ್ಟಿಕೊಟ್ಟಿದ್ದಾರೆ. ಈ ಭಾಗದ ರೈತರಿಗೆ ಬಹಳಷ್ಟು ಒಳ್ಳೆಯದನ್ನು ಮಾಡಿದ್ದಾರೆ. ಆದರೆ ಅಲ್ಲಿಂದ ಈಚೆಗೆ ಬಂದಂಥ ಯಾವುದೇ ಶಾಸಕರಾಗ್ಬೋದು ಅಥವಾ ಯಾವುದೇ ಮಂತ್ರಿಗಳಾಗ್ಬೋದು, ಯಾರಾದರೂ ಕೂಡ ಈ ಥರದ್ದು ಒಂದು ಕಾರ್ಖಾನೆಯನ್ನು ಕಟ್ಟಿ ಒಂದಷ್ಟು ನಮ್ಮ ಈ ಭಾಗದ ರೈತರಿಗಾಗ್ಬೋದು ಅಥವಾ ಯುವಕರಿಗಾಗ್ಬೋದು ಒಂದಷ್ಟು ಉದ್ಯೋಗ ಸಿಗುವಂಥ ನಿಟ್ಟಿನಲ್ಲಿ ಯಾರು ಕೆಲಸ ಮಾಡಿದಾರಾ? ಯಾರು ಮಾಡಿಲ್ಲ, ಯಾವ ಶಾಸಕರು ಮಾಡಿಲ್ಲ. ಹಾಗಾಗಿ ನಾವು ಬಿ ವೈ ನೀಲೇಗೌಡರನ್ನ ನೆನೆಯಲೇಬೇಕು, ಅವ್ರನ್ನ ಅವರ ಹೆಸರನ್ನ ಉಳಿಸ್ಕೊಳ್ಳೇಬೇಕು. ಅವರು ಮುಂದಿನ ಯುವ ಪೀಳಿಗೆಗೆ ಒಂದು ಮಾರ್ಗದರ್ಶನವಾಗಿ ಅವ್ರು ಇರಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯ. ಹಾಗಾಗಿ ಬಿ ವೈ ನೀಲೇಗೌಡರ ಹೆಸರನ್ನು ಪಾಂಡವಪುರ ರೈಲ್ವೆ ಸ್ಟೇಷನ್ ಸರ್ಕಲ್ನಲ್ಲಿ ಇಡೋದು ಅತ್ಯಂತ ಅತ್ಯಂತ ಸೂಕ್ತವಾದ ಸ್ಥಳ. ಅದು ಬಿಟ್ಟರೆ ಇನ್ನೆಲ್ಲೂ ಇಡೋಕ್ಕಾಗಲ್ಲ ಅಂತ ಹೇಳಿ ನಾನು ಆಗ್ರಹಿಸ್ತಾ ಇದ್ದೀನಿ. ಎಚ್ ಆರ್ ಧನ್ಯಕುಮಾರ್, ಪಾಂಡವಪುರ ನೇಗಿಲಯೋಗಿ ಬಳಗದ ಅಧ್ಯಕ್ಷರು.
ಎಪ್ಪತ್ತರ ದಶಕದಲ್ಲಿ ರೈತ ಸಂಘವನ್ನು ಕಟ್ಟಿ ಬೆಳೆಸಿದಂಥ ಕೆ ಎಸ್ ಪುಟ್ಟಣ್ಣಯ್ಯವರು ರೈತರಿಗೋಸ್ಕರ ಹಗಲಿರುಳು ಎನ್ನದೇ ದುಡಿದಂಥ ಮಹಾನಾಯಕ. ಆ ನಾಯಕನ ಹೆಸರನ್ನು ರೈಲ್ವೆ ಸ್ಟೇಷನ್ ವೃತ್ತದಲ್ಲಿ ಅವರ ಪ್ರತಿಮೆಯನ್ನು ಅನಾವರಣ ಮಾಡಿಕೊಡ್ಬೇಕು ಅಂತ ನಾವು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ. ಯಾರನ್ನ ಮಾಡಬೇಕು ಅಂತಂದರೆ ಈ ಈಗ ನೋಡಿ, ಕೆ ಆರ್ ಎಸ್ಸಲ್ಲಿ ಬರೀ ಅರುವತ್ತು ಅರವತ್ತೈದು ಎಪ್ಪತ್ತಡಿ ನೀರಿದ್ದಾಗ ಇಡೀ ರೈತರಿಗೆ, ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ರೈತರಿಗೆ, ಮಂಡ್ಯ ಜಿಲ್ಲೆ ರೈತರಿಗೆ ರಾಜ್ಯಪಾಲರ ಆಡಳಿತ ಇದ್ದಂಥ ಸಂದರ್ಭದಲ್ಲಿ ಆ ನೀರನ್ನು ಬಿಡಿಸಿ ಇಡೀ ಇಲ್ಲ ಅಂದ್ರೆ ಮಂಡ್ಯ ಜಿಲ್ಲೆಯಾಗ ಐದಾರು ಕೋಟಿ ಜ ಅಭಿವೃದ್ಧಿಗೆ ಸಹಾಯ ಮಾಡಿಕೊಟ್ರು, ರೈತರ ಅಭಿವೃದ್ಧಿಗೆ ಸಹಾಯ ಮಾಡಿಕೊಟ್ರು. ಆಮೇಲೆ ಕಬ್ಬಿನ ಬೆ ಬೆಲೆ ಇದ್ದಾಗ ಹೆಚ್ಚಿಗೆ ಒಂದು ಟನ್ಗೆ ನಲ್ವತ್ತು ರೂಪಾಯಿ ಹೆಚ್ಚಿಗೆ ಕೊಡ್ಸೋಕ್ಕೆ ಪ್ರಯತ್ನ ಪಟ್ಟರು. ಮತ್ತು ರೈತ ಚಳುವಳಿಯಲ್ಲಿ ಅವರ ಅವರು ತೊಡಸ್ಕೊಂಡಂಥ ಇದನ್ನು ಇಡೀ ಮನೆ ಮಠ ಎಲ್ಲ ಬಿಟ್ಟು ಅಷ್ಟು ಹೋರಾಟ ಮಾಡೋಂಥ ಧೀಮಂತ ನಾಯಕ. ಆ ನಾಯಕನ ಹೆಸರಿಟ್ಟರೆ ಇಡೀ ಮ ರೈತ ಕುಲಕ್ಕೆ ಒಂದು ಶೋಭೆ ತರ್ತದೆ ಅಂತ ನಾನು ಹೇಳ್ತಾ, ಕೆ ಎಸ್ ಪುಟ್ಟಣ್ಣನವರ ಪ್ರತಿಮೆಯನ್ನು ಅಲ್ಲಿ ಸ್ಥಾಪನೆ ಮಾಡಬೇಕು ಅಂತ ನಾವು ಕೇಳ್ಕೊಳ್ತಾ ಇರ್ತೀವಿ.
ಕೆಲವರು ಒಡೆಯರ್ ಹೆಸರು ಮತ್ತು ವಿಶ್ವೇಶ್ವರ ಹೆಸರು, ನೀಲೇಗೌಡರ ಹೆಸರು ಹೇಳ್ತಿದ್ದಾರೆ.
ಕೆಲವರು ಒಡೆ ಒಡೆಯರ್ ಹೆಸರು ನಾವು ಇದು ಮಾಡ್ತೀವಿ, ಆದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರು ಹಲವು ಇದರಲ್ಲಿದ್ದಾವೆ. ಆದರೆ ಸ್ಥಳೀಯವಾಗಿ ನಮ್ಮ ಶಾಸ ಮಾಜಿ ಶಾಸಕರು ಪುಟ್ಟಣ್ಣಯ್ಯವರು ಇರೋದ್ರಿಂದ ಅವರ ಹೆಸರನ್ನ ಸೂಕ್ತ ಮಾಡೋದು ಸೂಕ್ತ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ನಮಸ್ಕಾರ, ನನ್ನ ಹೆಸರು ವಿಜಯ್ ಕುಮಾರ್ ಅಂತೇಳಿ. ನಾನು ಸದ್ಯ ಪಾಂಡವಪುರ ತಾಲೂಕು ರೈತ ಸಂಘದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನ್ಯಾಷನಲ್ ಹೈವೇ, ಈ ಒಂದು ರಾಷ್ಟ್ರೀಯ ಹೆದ್ದಾರಿ ನೂರ ಐವತ್ತು ಎ, ಇದು ನಮ್ಮ ಪಾಂಡವಪುರ ರೈಲ್ವೆ ನಿಲ್ದಾಣದ ಮೂಲಕ ಹಾದು ಹೋಗುತ್ತೆ. ಆ ಹಾದು ಹೋಗುವಂಥ ಒಂದು ಹಾದಿನಲ್ಲಿ ಒಂದು ಬ ಒಂದು ದೊಡ್ಡ ಒಂದು ಸರ್ಕಲ್ನ ಇವಾಗ ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ಒಂದು ಸರ್ಕಲ್ಗೆ ರೈತ ಹೋರಾಟಗಾರರಾದಂಥ ದಿವಂಗತ ಶ್ರೀ ಕೆ ಎಸ್ ಪುಟ್ಟಣ್ಣಯ್ಯನವರ ಹೆಸರನ್ನ ಇಡಬೇಕು ಅಂತೇಳಿ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಈ ಹಿಂದೆ ಒಂದು ಐದಾರು ವರ್ಷಗಳ ಹಿಂದೆನೇ ಈ ಒಂದು ಸರ್ಕಲ್ಗೆ, ಅಲ್ಲಿ ಆವಾಗ ಚಿಕ್ಕದಾಗಿ ಇದ್ದಂಥ ಒಂದು ಸರ್ಕಲ್ ಇತ್ತು, ಆ ಸರ್ಕಲ್ಗೆ ಪುಟ್ಟಣ್ಣಯ್ಯನವರ ಹೆಸರಿಡಬೇಕು ಅಂತೇಳಿ ಸ್ಥಳೀಯ ಒಂದು ಪಂಚಾಯಿತಿಗೆ ಮನವಿಯನ್ನು ಕೂಡ ಕೊಟ್ಟಿದ್ವಿ. ಅವರು ಕೂಡ ಆ ಒಂದು ಸಭೆ, ಅವರ ಒಂದು ಪಂಚಾಯಿತಿ ಸಭೆಗೆ ಇಟ್ಟು ಅದರಲ್ಲಿ ಒಂದು ನಿರ್ಣಯವನ್ನು ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗಿದೆ. ಈ ಹಿಂದೆನೇ ಆ ಒಂದು ಸರ್ಕಲ್ಗೆ ದಿವಂಗತ ಕೆ ಎಸ್ ಪುಟ್ಟಣ್ಣಯ್ಯನವರ ಹೆಸರಿಡಬೇಕು ಅಂತೇಳಿ ನಿರ್ಣಯ ಮಾಡಿದ್ದಾರೆ. ಈಗನೂ ಕೂಡ ನಾವು ಅದಕ್ಕೆ ಒತ್ತಾಯವನ್ನು ಮಾಡಿದ್ದೇವೆ. ಯಾಕೆ ಇಡಬೇಕು ಅಂತಂದರೆ, ದಿವಂಗತ ಶ್ರೀ ಕೆ ಎಸ್ ಪುಟ್ಟಣ್ಣಯ್ಯನವರು ಈ ರಾಜ್ಯ ಕಂಡಂತಹ ಅಪ್ರತಿಮ ರೈತ ಹೋರಾಟಗಾರರು, ಇಡೀ ರಾಜ್ಯಕ್ಕೆ ಅವ್ರಿಗೆ ಗೊತ್ತು. ಆಮೇಲೆ ಎಲ್ಲ ರೈತರ ಧ್ವನಿಯಾಗಿ ಇದ್ದಂಥವರು. ಇವಾಗ ಕಬ್ಬಿಗೆ ಬೆಲೆ ನಿಗದಿ ಮಾಡುವಂಥ ವಿಚಾರ ಆಗಿರ್ಬೋದು, ನಾಲೆಗಳಿಗೆ ಒಣಗುವಂಥ ಪರಿಸ್ಥಿತಿನಲ್ಲಿ ನೀರು ಬಿಡಿಸುವಂಥ ಕೆಲಸಗಳಾಗಿರ್ಬೋದು, ಜಪ್ತಿ ಮಾಡುವಂಥ ಇದಾಗಿರ್ಬೋದು, ಬ್ಯಾಂಕ್ನಲ್ಲಿ ಇದ್ದಂತಹ ಸಮಸ್ಯೆಗಳಾಗಿರ್ಬೋದು, ಎಲ್ಲ ಸಮಸ್ಯೆಗಳಿಗೆ ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ಅಲ್ಪಸಂಖ್ಯಾತರಿಗೆ, ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಕೂಡ ಒಂದು ಮಾದರಿ ಆಗಂತ ಆಗಿದ್ದಂತಹ ಒಂದು ವ್ಯಕ್ತಿತ್ವ. ಆಮೇಲೆ ಬಹಳ ವಿಶಾಲವಾದಂತಹ ಹೃದಯನ ಇಟ್ಕೊಂಡಿದ್ದಂಥವ್ರು.
ಹೃದಯವಂತರು ಅಂತ ನಾವು ಹೇಳಬೇಕಾಗ್ತದೆ. ಆಮೇಲೆ ಆ ಒಂದು ಸರ್ಕಲ್ಗೆ ಅವ್ರ ಗ್ರಾಮ ಬಹಳ ಸಮೀಪವಾಗಿದೆ. ಆಮೇಲೆ ಅವರೆಲ್ರಿಗೂ ಕೂಡ ನಮಗೆಲ್ಲ ಒಂಥರ ಸ್ಫೂರ್ತಿ, ಅವರು ಒಂದು ಆದರ್ಶ ವ್ಯಕ್ತಿತ್ವ, ಎಲ್ರಿಗೂ ಕೂಡ ಇನ್ನು ಮುಂದಿನ ಯುವ ಜನರಿಗೆ ಒಂದು ಮಾದರಿ ಆಗಬೇಕು ಅಂತ ನಿಟ್ಟಿನಲ್ಲಿ ಆ ಒಂದು ಪ್ರತಿಮೆ ಮತ್ತೆ ಅವರ ಹೆಸರು ಆ ಒಂದು ಸರ್ಕಲ್ಗೆ ಇಡಬೇಕು ಅಂತೇಳಿ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ.
ಅರ್ಜಿ ಕೊಟ್ಟಿದ್ದೀರಾ ಸರ್ ಈಗ?
ಅರ್ಜಿ ಕೊಟ್ಟಿದ್ದೇವೆ.
ತರ ಇದಕ್ಕೆ ಗ್ರಾಮ ಪಂಚಾಯತಿ
ಆ ಪಂಚಾಯತಿಗೂ ಕೂಡ ಒಂದು ಇನ್ನೂರು ಜನದ ಕಾರ್ಯಕರ್ತರ ಒಂದು ಸಹಿಯನ್ನು ಪಡ್ಕೊಂಡು ಪ ಗ್ರಾಮ ಪಂಚಾಯತಿಗೂ ಕೂಡ ಅರ್ಜಿಯನ್ನು ಕೊಟ್ಟಿದ್ದೀವಿ.
ಬೇರೆ ನೀಲೇಗೌಡರ ಹೆಸರು, ಮಹಾರಾಜ ಹೆಸರು ಮತ್ತು ದೇವೇಗೌಡರು, ಅಂಬರೀಷ್ ಹೆಸರು ಇಡಬೇಕು ಅಂತೇಳಿ ಕೆಲವರು.
ಇವಾಗ ಬಿ ವೈ ನೀಲೇಗೌಡರು ಸಂಸ್ಥಾಪಕ ಅಧ್ಯಕ್ಷರಾಗಿದ್ದಂಥವರು ಪಿ ಎಸ್ ಎಸ್ ಕೆ ಕಾರ್ಖಾನೆಗೆ, ಅವರ ಪ್ರತಿಮೆ ಈಗಾಗಲೇ ಕಾರ್ಖಾನೆ ಮುಂಭಾಗದಲ್ಲಿ ಅನಾವರಣ ಆಗಿದೆ. ಮತ್ತು ಅವರ ಸಮಾಧಿ ಕೂಡ ಆ ಒಂದು ಫ್ಯಾಕ್ಟ್ರಿ ಆವರಣದೊಳಗಡೆ ಇದೆ. ಅವ್ರಿಗೂ ನಮಗೆ ಅವ್ರ ಮೇಲೂ ಕೂಡ ತುಂಬ ಅಪಾರವಾದಂಥ ಗೌರವ ಇದೆ. ಹಾಗಾಗಿ ಅವ್ರಿಗೆ ಸಲ್ಲಬೇಕಾದಂಥ ಒಂದು ಗೌರವ ಏನಿದೆ ಈಗಾಗಲೇ ಅದು ಸಲ್ಲಿಕೆ ಆಗಿದೆ. ಮತ್ತು ಎರಡೆರಡು ಬಾರಿ ಅದು ರಿಪೀಟ್ ಆಗೋದು ಬೇಡ ಅನ್ನೋದು ನಮ್ಮ ಉದ್ದೇಶ ಅಷ್ಟೇ. ನಾಲ್ವಡಿ ಕೃಷ್ಣರಾಜ ಒಡೆಯರಾಗಿರ್ಬೋದು, ನಮಗೆಲ್ಲ ಅನ್ನದಾತರವರು, ಅಥವಾ ಅವರ ತಾಯಿ ಈ ಒಂದು ಕೃಷ್ಣರಾಜ ಅಣೆಕಟ್ಟೆಗೆ ತಮ್ಮ ಒಡವೆಗಳನ್ನೇ ಮಾರಿಕೊಟ್ಟಂಥವರು, ತಮ್ಮ ಇಡೀ ಜೀವನವನ್ನೇ ಒಂದು ನಿರ್ಮಾಣಕ್ಕೋಸ್ಕರ ಮೀಸಲಾಗಿಟ್ಟಿದ್ದಂಥವರು. ಅವ್ರ ಮೇಲೆ ಅಪಾರವಾದಂಥ ಗೌರವ ನಮಗಿಲ್ಲಿದೆ. ಈ ಸ್ಥಳೀಯ ಒಂದು ಗ್ರಾಮಗಳಲ್ಲಿ ಅವರ ಹೆಸರು ಇಡೋದು ಬೇಡ, ದೊಡ್ಡ ಮಟ್ಟದಲ್ಲಿ ದೊಡ್ಡ ನಗರಗಳಲ್ಲಿ ಅವರ ಒಂದು ಹೆಸರು ಮತ್ತು ಪ್ರತಿಮೆಗಳನ್ನ ಇಡೋದು ಸೂಕ್ತ ಅಂತ ನಮ್ಗನ್ನಿಸ್ತದೆ. ಅವ್ರ ಮೇಲೆ ಅಪಾರವಾದಂಥ ಗೌರವ ಇದೆ, ಎರಡು ಮಾತಿಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯವರಾಗಿರ್ಬೋದು ಅಥವಾ ರಾಣಿ ಕೆಂಪ ನಂಜಮ್ಮಣ್ಣಿಯವರಾಗಿರ್ಬೋದು, ಅವರು ನಮ್ಮ ಜೀವ, ಅನ್ನದಾತರು ಅವರು. ಅವರ ಹೆಸರನ್ನ ಚಿರಸ್ಥಾಯಿಯಾಗಿದೆ. ಮಹಾ ದೊಡ್ಡ ನಗರಗಳಲ್ಲಿ ಇಟ್ಟರೆ ಸೂಕ್ತ ಅಂತ ನಾವು ಅಭಿಪ್ರಾಯ ಪಡ್ತಾ ಇದ್ದೀವಿ ಅಷ್ಟೇ.
Thanks.